ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವೀಗಾಗಲೇ ಟೈಟಲ್ ನೋಡೇ ಇರ್ತೀರಾ, ಗೃಹಲಕ್ಷ್ಮಿ ಯೋಜನೆ ಎರಡ್ ಸಾವಿರ ಹಣ ಇನ್ ಮುಂದೆ ಬರಲ್ಲ, ಗ್ಯಾರಂಟಿ ಯೋಜನೆಗಳು ಬಂದ್ ಆಗಿದೆ ಅಂತಕ್ಕಂಥ ಮಾಹಿತಿ ಈಗಾಗಲೇ ಎಲ್ಲ ಚಾನಲ್ಸ್ ಅಲ್ಲೂ ಸ್ಪ್ರೆಡ್ ಆಗ್ತಾ ಇದೆ. ಇದು ನಿಜಾನ ಸುಳ್ಳ, ಸರ್ಕಾರ ಇದ್ರ ಬಗ್ಗೆ ಏನ್ ಹೇಳಿದೆ ಅನ್ನೋ ಮಾಹಿತಿಯನ್ನ ನಾನು ಖಂಡಿತ ತಿಳಿಸ್ಕೊಡ್ತೇನೆ. ಹಾಗೆ ಅಂಗನವಾಡಿಗಳಲ್ಲಿ ಎಲ್ ಕೆ ಜಿ ಮತ್ತು ಯು ಕೆ ಜಿ ಆರಂಭ ಆಗಿದೆ, ಇದ್ರ ಬಗ್ಗೆನೂ ಸಹ ಖಂಡಿತ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹೌದು, ಗೃಹಲಕ್ಷ್ಮಿ ಯೋಜನೆ ಎರಡ್ ಸಾವಿರ ಹಣ ಇಷ್ಟು ದಿನ ಆದ್ರೂ ಇನ್ನು ಯಾರ ಖಾತೆಗೂ ಸಹ ವರ್ಗಾವಣೆ ಆಗಿಲ್ಲ. ಈ ಗ್ಯಾರಂಟಿ ಯೋಜನೆ ಬಂದ್ ಮಾಡಿದ್ಯಾ ಸರ್ಕಾರ ಹಾಗಾದ್ರೆ ಅಂತಕ್ಕಂತಹ ಅನುಮಾನಗಳು ರಾಜ್ಯದ ಜನತೆಗೆ ಕಾಡ್ತಾ ಇರ್ತಕ್ಕಂಥದ್ದು. ವಿಪಕ್ಷಗಳು ಹೇಳ್ತಾ ಇರ್ತಕ್ಕಂಥ ಮಾತು, ಒಂದು ವರ್ಷದಿಂದಲೂ ಅವರು ವಿಪಕ್ಷ ವಿಪಕ್ಷಗಳು ಈ ಒಂದು ಗ್ಯಾರಂಟಿ ಯೋಜನೆ ಏನಿದೆ ಇದು ಎಲೆಕ್ಷನ್ಗೋಸ್ಕರ ಮಾಡಿರ್ತಕ್ಕಂಥ ಯೋಜನೆ, ಎಲೆಕ್ಷನ್ ಆದ್ಮೇಲೆ ಖಂಡಿತ ಕಾಂಗ್ರೆಸ್ ಸರ್ಕಾರ ಮುಂದುವರಿಸಲ್ಲ ಅಂತಕ್ಕಂಥ ಮಾಹಿತಿಯನ್ನ ವಿಪಕ್ಷಗಳು ಹೇಳ್ತಾ ಇರ್ತಕ್ಕಂಥದ್ದು. ಕಾಂಗ್ರೆಸ್ ಸರ್ಕಾರನೂ ಸಹ ಅದೇ ರೀತಿನೇ ಈಗ ಮಾಡಿದೆ. ಎಲೆಕ್ಷನ್ ಆದ್ಮೇಲೆ ಚುನಾವಣೆ ನಂತರ ಯಾರ ಖಾತೆಗೂ ಸಹ ಗೃಹಲಕ್ಷ್ಮಿ ಹಣ ಬಂದಿಲ್ಲ, ಹಾಗಾದ್ರೆ ಗೃಹಲಕ್ಷ್ಮಿ ಬಂದ್ ಆಗಿದೆಯಾ, ಇನ್ ಮುಂದೆ ಬರಲ್ವಾ, ಇದು ನಿಜಾನ ಸುಳ್ಳ ಅಂತ ನೋಡೋದಾದ್ರೆ ಸರ್ಕಾರ ಇದ್ರ ಬಗ್ಗೆ ಯಾವುದೇ ಸ್ಪಷ್ಟನೆಯನ್ನ ಕೊಟ್ಟಿಲ್ಲ. ಹಾಗೆ ಮಹ ಮಹಿಳಾ ಮತ್ತೆ ಮಕ್ಕಳ ಕಲ್ಯಾಣ ಇಲಾಖೆಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಹ ಇದ್ರ ಬಗ್ಗೆ ಯಾವುದೇ ಒಂದು ಸ್ಪಷ್ಟನೆಯನ್ನ ಕೊಟ್ಟಿಲ್ಲ. ನಾವು ಗೃಹಲಕ್ಷ್ಮಿಯನ್ನ ಬಂದ್ ಮಾಡ್ತಾ ಇದ್ದೇವೆ, ಈ ಒಂದು ಗ್ಯಾರಂಟಿ ಯೋಜನೆಗಳನ್ನ ಬಂದ್ ಮಾಡ್ತಾ ಇದ್ದೇವೆ ಅಂತಕ್ಕಂಥ ಮಾಹಿತಿಯನ್ನ ಅವರು ಹೇಳಿಕೆಗಳನ್ನ ಎಲ್ಲೂ ಸಹ ಕೊಟ್ಟಿಲ್ಲ. ಈ ಬಗ್ಗೆ ಮಾಧ್ಯಮದವರು ಮಹಿಳಾ ಮತ್ತೆ ಮಕ್ಕಳ ಕಲ್ಯಾಣ ಇಲಾಖೆಯ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರನ್ನ ವಿಚಾರಿಸಿದಾಗ ಅವರು ಹೇಳಿರ್ತಕ್ಕಂಥ ಮಾಹಿತಿ, ಖಂಡಿತ ನಾವು ಎರಡು ತಿಂಗಳ ಹಣನ ಹಾಕಿಲ್ಲ, ಎರಡು ತಿಂಗಳ ಹಣ ಹಾಕಿಲ್ಲ ಅಂತ ಮಾತ್ರಕ್ಕೆ ಗೃಹಲಕ್ಷ್ಮಿಯನ್ನ ಬಂದ್ ಮಾಡ್ತಾ ಇದ್ದೇವೆ, ಗ್ಯಾರಂಟಿ ಯೋಜನೆಗಳನ್ನ ಬಂದ್ ಮಾಡ್ತಾ ಇದ್ದೇವೆ, ನಿಲ್ಲಿಸ್ತೇವೆ ಅಂತ ಯಾಕೆ ನೀವು ಅನ್ಕೊಳ್ತೀರಾ? ಖಂಡಿತ ಹಾಕ್ತೇವೆ, ಯಾವುದೇ ಕಾರಣಕ್ಕೂ ಬಂದ್ ಮಾಡೋದಿಲ್ಲ ಅಂತಕ್ಕಂಥ ಮಾತನ್ನ ಅವ್ರು ಹೇಳಿರ್ತಕ್ಕಂಥದ್ದು. ಹಾಗೆ ಗೃಹಲಕ್ಷ್ಮಿ ಯೋಜನೆ ಎರಡ್ ಸಾವಿರ ಮತ್ತೆ ಎರಡು ಸಾವಿರ ಎರಡೂ ತಿಂಗಳ ಒಟ್ಟು ನಾಲ್ಕು ಸಾವಿರ ಹಣವನ್ನ ಜುಲೈ ಮೂವತ್ತರ ಒಳಗೆ ನಾವು ಹಾಕ್ತೇವೆ ಅಂತಕ್ಕಂಥ ಮಾಹಿತಿಯನ್ನ ಅವರು ನೀಡಿರ್ತಕ್ಕಂಥದ್ದು. ಇದಿಷ್ಟು ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ. ಮತ್ತೆ ಅಂಗನವಾಡಿಗಳಲ್ಲಿ ಎಲ್ ಕೆ ಜಿ ಮತ್ತು ಯು ಕೆ ಜಿ ಆರಂಭ ಆಗಿದೆ. ಸೋಮವಾರ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಬೆಂಗಳೂರಿನ ಗೋವಿಂದರಾಜನಗರದ ಅಂಗನವಾಡಿ ಕೇಂದ್ರವೊಂದರಲ್ಲಿ ಈ ಎಲ್ ಕೆ ಜಿ ಮತ್ತು ಯು ಕೆ ಜಿಗೆ ಚಾಲನೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಇದೇ ವೇಳೆಯಲ್ಲಿ ಅವರು ಹೇಳಿರ್ತಕ್ಕಂಥದ್ದು, ಈಗಾಗಲೇ ನಾವು ಇವತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಮತ್ತೆ ನಗರದಲ್ಲಿ ಒಟ್ಟು ಇನ್ನೂರ ಐವತ್ತು ಅಂಗನವಾಡಿ ಕೇಂದ್ರಗಳಲ್ಲಿ ನಾವು ಎಲ್ ಕೆ ಜಿ ಮತ್ತು ಯು ಕೆ ಜಿಯನ್ನ ಆರಂಭ ಮಾಡ್ತಾ ಇದ್ದೇವೆ. ಹಾಗೆ ರಾಜ್ಯಾದ್ಯಂತ ಐನೂರು ಅಂಗನವಾಡಿ ಕೇಂದ್ರಗಳಲ್ಲಿ ನಾವು ಎಲ್ ಕೆ ಜಿ ಮತ್ತು ಯು ಕೆ ಜಿಯನ್ನ ಆರಂಭ ಮಾಡ್ತಾ ಇದ್ದೇವೆ. ಮೊದಲನೇ ಹಂತದಲ್ಲಿ ಹದಿನೈದು ಸಾವಿರ ಅಂಗನವಾಡಿ ಕೇಂದ್ರಗಳನ್ನು ನಾವು ಎಲ್ ಕೆ ಜಿ ಮತ್ತು ಯು ಕೆ ಜಿಯನ್ನ ಆರಂಭ ಮಾಡ್ತೇವೆ ಅಂತಕ್ಕಂಥ ಮಾಹಿತಿಯನ್ನ ಹೇಳಿರ್ತಕ್ಕಂಥದ್ದು. ಹಾಗೆ ಇದೇ ವೇಳೆಯಲ್ಲಿ ಅವರು ಮಾತಾಡ್ತಾ ಹೇಳಿರ್ತಕ್ಕಂಥದ್ದು, ಉಚಿತ ಊಟ, ಬ್ಯಾಗ್, ಪುಸ್ತಕ ಮತ್ತೆ ಸಮವಸ್ತ್ರಗಳನ್ನ ನಾವು ಅಂಗನವಾಡಿಗಳಲ್ಲಿ ಮುಂದೆ ಕೊಡಲಾಗತ್ತೆ, ಕನ್ನಡ ಮತ್ತೆ ಇಂಗ್ಲಿಷ್ ಮಾಧ್ಯಮದಲ್ಲಿ ಮಕ್ಕಳು ಕಲಿಬಹುದು ಅಂತಕ್ಕಂಥ ಮಾಹಿತಿಯನ್ನ ಹೇಳಿರೋದು. ಮತ್ತೆ ಶಿಕ್ಷಕ, ನಿಮಗೆ ಅನುಮಾನ ಬರ್ಬೋದು, ಮತ್ತೆ ಶಿಕ್ಷಕಿಯರು ಏನ್ ಮಾಡ್ತಾರೆ, ಶಿಕ್ಷಕರು ಬೇಕಲ್ವಾ, L K G U K G ಅಂತೂ ಆರಂಭ ಮಾಡಿದ್ದಾರೆ, ಚಾಲನೆ ಕೊಟ್ಟಿದ್ದಾರೆ, ಆದ್ರೆ ಟೀಚರ್ಸ್ ಇಲ್ವಲ್ಲ ಅಂತ ನಿಮ್ಗೆ ಅನುಮಾನ ಬರ್ಬೋದು. ಟೀಚರ್ಸ್ನ ಸಹ ಖಂಡಿತ ರಿಕ್ರೂಟ್ ಮಾಡ್ಕೊಳ್ತೀವಿ ಅಂತಕ್ಕಂಥ ಮಾಹಿತಿಯನ್ನ ಹೇಳಿರ್ತಕ್ಕಂಥದ್ದು.
ಈಗಾಗಲೇ ನಮ್ಮ ಬಳಿಯಲ್ಲಿ ಹದಿನೈದು ಸಾವಿರ ಡಿಗ್ರಿ ಹೋಲ್ಡರ್ಸ್ ಇದ್ದಾರೆ, ಅವರನ್ನ ನಾವು ರಿಕ್ರೂಟ್ ರಿಕ್ರೂಟ್ ಮಾಡ್ಕೊಂತೀವಿ. ಈ ಒಂದು ಅಂಗನವಾಡಿ ಶಿಕ್ಷಕರಿಗೆ ಎಲ್ ಕೆ ಜಿ ಮತ್ತು ಯು ಕೆ ಜಿ ಮಕ್ಕಳಿಗೆ ಹೇಳ್ಕೊಡೋದಕ್ಕೋಸ್ಕರ ನಾವು ಅವ್ರನ್ನ ತಗೊಳ್ತೀವಿ ಅಂತ ಮಾಹಿತಿ ಅಂತಕ್ಕಂಥ ಮಾಹಿತಿಯನ್ನು ಅವರು ಹೇಳಿರ್ತಕ್ಕಂಥದ್ದು. ಇದಿಷ್ಟು ಇವತ್ತಿನ ಮಾಹಿತಿ. ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಪ್ಪಾಗಿ ಏನಾದರೂ ಹೇಳಿದ್ರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಹೇಳ್ತಾ ಧನ್ಯವಾದಗಳು.